Gommata ನಗರದಲ್ಲಿ ವೃಕ್ಷಥಾನ್ ಮ್ಯಾರಥಾನ್ ಬಹಳ ಅದ್ಧೂರಿಯಾಗಿ ಆರಂಭ. ವಿಜಯಪುರ ನಗರದಲ್ಲಿಂದು ವೃಕ್ಷಥಾನ್ ಮ್ಯಾರಥಾನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆರಂಭ. ಮೊದಲಿಗೆ ಇಪ್ಪತ್ತೊಂದು ಕಿಲೋಮೀಟರ್ ಮ್ಯಾರಥಾನ್ಗೆ ಚಾಲನೆ. ಸಚಿವ ಎಂಬಿ ಪಾಟೀಲ್ ಹಾಗೂ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಂದ ಚಾಲನೆ. ಪರಿಸರ ಉಳಿವು ಹಾಗೂ ಬೆಳವಣಿಗೆಯ ಜಾಗೃತಿಗಾಗಿ ನಡೆಯುತ್ತಿರುವ ಮ್ಯಾರಥಾನ್. ವಿಜಯಪುರ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣದಿಂದ ಗೋಳಗುಮ್ಮಟ ಮಾರ್ಗವಾಗಿ ನಡೆಯುತ್ತಿರುವ ಮ್ಯಾರಥಾನ್ ರನ್. ಇಪ್ಪತ್ತೊಂದು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಐದು ಕಿಲೋಮೀಟರ್, ಮೂರು ಕಿಲೋಮೀಟರ್ ಸೇರಿದಂತೆ ವಿವಿಧ ಮ್ಯಾರಥಾನ್ಗಳಲ್ಲಿ ಭಾಗವಹಿಸಲಿರುವ ಓಟಗಾರರು. ಆಜೀಸ್ ಪತನ್ ಜೊತೆ ದೌಲಪ್ಪ ಮನಗುಳಿ, Jk news Kannada, Vijayapura. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಇದು ಒಂದು ಪರಿಸರ ಬಗ್ಗೆ, ಆಮೇಲೆ ನಮ್ಮ ಸ್ಮಾರಕಗಳ ಬಗ್ಗೆ ಒಂದು ಅರಿವು ಮೂಡಿಸುವಂಥದ್ದು ಏನು ಪ್ರಾರಂಭ ಆಗಿದೆ, ಅದು ಭಾಳ ಯಶಸ್ವಿಯಾಗಿ ಮುಂದುವರೆದಿದೆ. ಇದಕ್ಕೆ ಜಲತಜ್ಞ, ನಮ್ಮ Magsaysay Award winner, water man of India ನಮ್ಮ ರಾಜೇಂದ್ರ ಸಿಂಗ್ ಅವರು ಬಂದಿದ್ದಾರೆ. ನಮ್ಮ ದಳವಾಯಿ ಅವರು ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಅತ್ಯುನ್ನತ ಸ್ಥಾನದಲ್ಲಿ ಸೇವೆ ಸಲ್ಲಿಸಿದಂಥವರು, ಅವರು ಕೂಡ ಇದಕ್ಕೆ ಆಗಮಿಸಿ ಅವರು ಕೂಡ ಸಂಪೂರ್ಣವಾಗಿ ಸಂತೋಷಪಟ್ಟಿದ್ದಾರೆ. ಇದು ವಿಜಯಪುರ ಜಿಲ್ಲೆ ನಾವೇನು ಬರಗಾಲದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಅಂತೇಳಿ ಹಣೆಪಟ್ಟು ಕಟ್ಕೊಂಡಿತ್ತು. ಎರಡು ಸಾವಿರದ ಹದಿಮೂರಿಂದ ಎರಡು ಸಾವಿರದ ಹದಿನೆಂಟು ನಾನು ನೀರಾವರಿ ಸಚಿವಾದಾಗ ಸ್ವಲ್ಪ ಅಂತರ್ಜಲ ಹೆಚ್ಚಿಗೆ ಮಾಡಲಿಕ್ಕೆ ಕ್ರಮವನ್ನು ಕೈಗೊಂಡಿದ್ದೆ. ಆದರೆ ನಮ್ಮಲ್ಲಿ ಅರಣ್ಯ ಪ್ರದೇಶ ಕೇವಲ zero point one seven percent ಇದೆ. ಅಂದರೆ ಒಂದು ಗಿರ್ಧ ಪರ್ಸೆಂಟು ಅಲ್ಲ, ಅರ್ಧ ಪರ್ಸೆಂಟ್ ಅಂತ ಬಿಡಿ, ಗಿರ್ಧ ಪರ್ಸೆಂಟು ಅಲ್ಲ. ಈಗ ಅದು ಎರಡು ಪರ್ಸೆಂಟ್ ತಲುಪಿದೆ. ಇದು ನಿರಂತರವಾಗಿ ನಡಿಬೇಕು. ಇದು ಯಾರು ಒಬ್ಬ ವ್ಯಕ್ತಿ ಇಂಪಾರ್ಟೆಂಟ್ ಅಲ್ಲ. ಇದಕ್ಕೆ ಮುಂದೆ ಇದನ್ನು ಯುವ ಪೀಳಿಗೆ ಅದನ್ನು ಮುಂದುವರಿಸಿಕೊಂಡು ಪ್ರತಿ ವರ್ಷ ಏನು ಸಸಿಗಳ ನಡೆಯುವ ಕಾರ್ಯಕ್ರಮ ಸರ್ಕಾರ, ಜಿಲ್ಲಾಡಳಿತ, ಅರಣ್ಯ ಇಲಾಖೆ ಬಹಳ ದೊಡ್ಡ ಪಾತ್ರ ವಹಿಸ್ತದೆ. ಸಂಘ ಸಂಸ್ಥೆಗಳು, ಜಿಲ್ಲಾ ಪಂಚಾಯಿತಿಯ ಇಲಾಖೆಗಳು ಎಲ್ಲರೂ ಕೂಡ ಬಹಳ, ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಬಹಳ ಮಹತ್ವ ಸ್ಥಾನ ಪಡೆದುಕೊಂಡಿದ್ದಾರೆ. ಎಲ್ಲರ ಇದರಿಂದ ಈಗ ಸುಮಾರು ಒಂದೂವರೆ ಕೋಟಿ ಗಿಡಗಳನ್ನು ಈಗಾಗಲೇ ನಾವು ನಟ್ಟಿದ್ದೀವಿ. ಇದು ಮುಂದುವರಿಬೇಕು. ಮುಂದುವರೆದು ವಿಜಯಪುರ ಜಿಲ್ಲೆನೂ ಕೂಡ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಏನು ಎವರೇಜ್ ಇದೆ ಮೂವತ್ತೈದು ಪರ್ಸೆಂಟ್, ಮೂವತ್ತೈದು ಪರ್ಸೆಂಟ್ ತಲುಪುವವರೆಗೆ ಅದು ಬಹುಶಃ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಬೇಕಾಗುತ್ತೆ. ಇಪ್ಪತ್ತೈದು ವರ್ಷದಾಗ ನಡೆದ್ರೆ.
ಬಹುಶಃ ನಮಗೂ ಈ ಮೂವತ್ತು ಮೂವತ್ತೈದು ಪರ್ಸೆಂಟ್ ಅರಣ್ಯ ಇಲ್ಲ ಆದರೆ ಬಿಜಾಪುರಿಗೆ ಮಳೆ ಆಗ್ತದೆ. ಮಳೆ ಯಾಕೆ ಆಗಾಗಿಲ್ಲ ಅಂದ್ರೆ ನಮ್ಮಲ್ಲಿ ಅರಣ್ಯ ಪ್ರದೇಶ ಇಲ್ಲ. ಹೀಗಾಗಿ ವಿಜಯಪುರಕ್ಕೆ ಮಳೆ ಆಗ್ತಾ ಇರಲಿಲ್ಲ. ಅದಕ್ಕೆ ನಾವು ಇಲ್ಲಿ ಬರಗಾಲ ನಿವಾರಣಾ ಕೇಂದ್ರ ನೋಡ್ತೀವಿ ಎಲ್ ಪಿ ಪೇಮೆಂಟ್ ಬ್ರಿಟಿಷ್ ಕಾಲದಲ್ಲಿ. ಸೊ ಹೀಗಾಗಿ ಇದೆಲ್ಲರ ಕರ್ತವ್ಯ, ಇದು ಇದೆಲ್ಲರ ಕರ್ತವ್ಯ, ಪಕ್ಷಾತೀತವಾಗಿ ಇದೆಲ್ಲರ ಕರ್ತವ್ಯ. ನಾವು ಇದನ್ನ ಯಶಸ್ವಿ ಮಾಡಿ ಅರಿವು ಮೂಡಿಸುವಂತಹದ್ದಾಗಿದೆ. ಇದು ಮುಂದುವರಿಬೇಕು, ಇನ್ನೂ ಹೆಚ್ಚಿನ ಆ, ರೀತಿಯಲ್ಲಿ ಇದು ಪಾಲ್ಗೊಳ್ಬೇಕು. ಆ ನಿಮಿತ್ತ ಮಾತ್ರ ಇದಕ್ಕೆ ಮುಂದೆ ಯುವ ಯುವಕರು ಇದನ್ನ ಟೇಕ್ ಓವರ್ ಮಾಡಿ ಇದನ್ನ ಶಾಶ್ವತವಾಗಿ ಪ್ರತಿಷ್ಠಾನ, ಜಿಲ್ಲಾಡಳಿತ, ಅರಣ್ಯ ಇಲಾಖೆ, ಎಲ್ಲ ಸಂಘ ಸಂಸ್ಥೆಗಳು ಕೂಡ್ಕೊಂಡು ನಿರಂತರವಾಗಿ ಇದನ್ನ ನಡೆಸ್ಕೊಂಡು ಹೋಗಿ ಇವತ್ತು ವಿಜಯಪುರ ಜಿಲ್ಲೆ ಹಸಿರು ಜಿಲ್ಲೆ ಆಗಬೇಕು. ಮೂವತ್ತು ಮೂವತ್ತೈದು ಪರ್ಸೆಂಟ್ ಎವರೇಜ್ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ತರಬೇಕು. ಅದ್ರ ಜೊತೆಗೆ ನಮ್ಮ ಸ್ಮಾರಕಗಳೇನಿದಾವೆ, ಐತಿಹಾಸಿಕ ಸ್ಮಾರಕಗಳು, ಅದು ವಿಜಯಪುರದಲ್ಲಿ ಬದಾಮಿ, ಪಟ್ಟದಕಲ್ಲು, ಹಂಪಿ ಇರ್ಬೋದು, ಗೋಲ್ ಗುಂಬಾಜು, ಇಬ್ರಾಹಿಂ ರೋಜಾ, ಆಮೇಲೆ ಬದಾಮಿ ಪಟ್ಟದಕಲ್ಲು, ಐಹೊಳೆ, ಆ, ಬ- ನಮ್ಮ ಏನು ಸ್ಮಾರಕಗಳಿದಾವೆ, ಇವೆಲ್ಲ ಸ್ಮಾರಕಗಳನ್ನ ಬಗ್ಗೆ ಅರಿವು ತಿಳ್ಕೊಳ್ಬೇಕು, ಅದನ್ನ ರಕ್ಷಣೆ ಸಂರಕ್ಷಣೆ ಮಾಡಬೇಕು, ಅವನ್ನ ಸ್ವಚ್ಛ ಆಗಿಡ್ಬೇಕು, ಅವನ್ನ ಅಭಿವೃದ್ಧಿ ಪಡಿಸ್ಬೇಕು. ಇದು ಕೂಡ ಈ ಒಂದು ಜಾಗೃತಿಯಲ್ಲಿ ಈ ಸಲ ನಾವು ಸೇರಿಸ್ಕೊಂಡಿದ್ದೀವಿ. ಪರಿಸರ ಮತ್ತು ಸ್ಮಾರಕಗಳ ಸಂರಕ್ಷಣೆ, ಅಭಿವೃದ್ಧಿ, ಇದು ನಮ್ಮ ಈ ವೃಕ್ಷಥಾನದ ಗುರಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.